ನಮಸ್ತೆ ಸ್ನೇಹಿತರೆ, ನಾನು ಡಾಕ್ಟರ್ ಪೂಜಾ. ಯೋಗವನ ಬೆಟ್ಟದ ಆರೋಗ್ಯಕ್ಕಾಗಿ ಆಯುರ್ವೇದ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ವಿರುದ್ಧ ಆಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಏನು ಈ ವಿರುದ್ಧ ಆಹಾರ? ಮನುಷ್ಯನ ದೇಹದ ಬೆಳವಣಿಗೆಗೆ ಅಥವಾ ಪೌಷ್ಟಿಕಾಂಶಕತೆಗಳಿಗೆ ಆಹಾರ ತುಂಬಾ ಮುಖ್ಯ. ಈ ಆಹಾರ ಅನ್ನೋದು ಮನುಷ್ಯನ ಮೂರು ಉಪಸ್ತಂಭಗಳಲ್ಲಿ, ಈ ತ್ರಯೋಪಸ್ತಂಭಗಳಲ್ಲಿ ಒಂದು. ಈ ಮೂರು ಉಪಸ್ತಂಭಗಳು ಯಾವುದು? ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ. ಇಂದು ನಾವು ಆಹಾರ, ಆದ್ರೆ ಇಂದಿನ ಜೀವನ ಶೈಲಿಯಲ್ಲಿ ನಾವು ಯಾವ ರೀತಿಯ ಆಹಾರಗಳನ್ನ ತೆಗೆದುಕೊಳ್ತಾ ಇದ್ದೀವಿ, ಈ ವಿರುದ್ಧ ಆಹಾರ ಅಂದ್ರೆ ಏನು, ಇದ್ರ ಎಲ್ಲದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸರಿಯಾದ ರೀತಿಯಲ್ಲಿ ನಾವು ಆಹಾರಗಳನ್ನ ಸಂಸ್ಕರಣೆ ಮಾಡಿ ತಗೊಳ್ಳದೆ ಹೋದಲ್ಲಿ ಅನಾರೋಗ್ಯದಿಂದ ಪೀಡಿತರಾಗುತ್ತೇವೆ. ಹಾಗಿದ್ದರೆ ಈ ವಿರುದ್ಧ ಆಹಾರಗಳು ಯಾವುವು? ನಾವು ದಿನನಿತ್ಯದಲ್ಲಿ ಸಾಮಾನ್ಯವಾಗಿ ಬಳಸುವ ವಿರುದ್ಧ ಆಹಾರಗಳು ಯಾವುದು? ವಿರುದ್ಧ ಆಹಾರಗಳು ಅಂದ್ರೆ ನಮ್ಮ ದೇಶದ ವಿರುದ್ಧ ಆಗಿರಬಹುದು, ನಮ್ಮ ಕಾಲದ ವಿರುದ್ಧ ಆಗಿರಬಹುದು, ಮಾತ್ರ ವಿರುದ್ಧ, ಅಗ್ನಿ ವಿರುದ್ಧ, ಹೀಗೆ ತುಂಬಾ ವಿರುದ್ಧಗಳಿದಾವೆ. ಆದರೆ ದೇಶ ವಿರುದ್ಧ ಅಂದ್ರೆ ಏನು? ತುಂಬಾ ಡ್ರೈ ಕಡೆ, ಡ್ರೈ ಲ್ಯಾಂಡ್ ಅಲ್ಲಿ ಇರುವಂತರು ತುಂಬಾ ಒಣಗಿದ ಆಹಾರಗಳನ್ನ ತಗೊಳ್ಳೋದಾಗಿರಬಹುದು, ತುಂಬಾ ಶೀತ ಪ್ರದೇಶದಲ್ಲಿರುವವರು ಇನ್ನ ಶೀತ ಪದಾರ್ಥಗಳನ್ನ ತೆಗೆದುಕೊಳ್ಳೋದಾಗಿರ್ಬಹುದು. ಇವು ಎಲ್ಲವೂ ದೇಶದ ವಿರುದ್ಧವಾಗಿ ನಾವು ಆಹಾರಗಳನ್ನ ಸೇವನೆ ಮಾಡೋದು ಅಂತ ಹೇಳ್ತೀವಿ. ಈ ಅಗ್ನಿ ವಿರುದ್ಧ, ಹಾಗಿದ್ರೆ ಅಗ್ನಿ ವಿರುದ್ಧ ಅಂದ್ರೆ ಏನು? ಮನುಷ್ಯನ ಕೆಪಾಸಿಟಿ, ಜೀರ್ಣಕ್ರಿಯೆಗೆ ಅನುಗುಣವಾಗಿ ನಾವು ಆಹಾರಗಳನ್ನ ತೆಗೆದುಕೊಳ್ಬೇಕು. ಜೀರ್ಣಕ್ರಿಯೆ ಅಲ್ಪ ಇರುವವರು ತುಂಬಾ ಗುರು ಆಹಾರಗಳನ್ನ ತೆಗೆದುಕೊಳ್ಳೋದಾಗಿರಬಹುದು, ಹಾಗೆಯೇ ತುಂಬಾ ಜೀರ್ಣಶಕ್ತಿ ಚೆನ್ನಾಗಿರೋರು ಲಘು ಆಹಾರಗಳನ್ನ ತೆಗೆದುಕೊಳ್ಳೋದಾಗಿರಬಹುದು. ಇದು ಅಗ್ನಿ ವಿರುದ್ಧ ಆಗುತ್ತೆ. ಹಾಗಿದ್ರೆ ದಿನನಿತ್ಯದಲ್ಲಿ ನಾವು ಸಾಮಾನ್ಯವಾಗಿ ಯಾವ ಯಾವ ವಿರುದ್ಧ ಆಹಾರಗಳನ್ನ ತೆಗೆದುಕೊಳ್ತೀವಿ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಮಾರ್ಕೆಟ್ಗಳಲ್ಲಿ ಸಿಗುವಂತಹ ಶೇಕ್ಗಳು ಏನ್ ಕರಿತೀವಿ, banana shake, watermelon shake, ಈ ತರದ್ ಏನ್ ಕರಿತೀವಿ, ಇದು ವಿರುದ್ಧ ಆಹಾರಗಳನ್ನ ಹೊಂದಿರುತ್ತೆ. ಯಾಕೆ ವಿರುದ್ಧ ಆಹಾರ ಆಗುತ್ತೆ? ಹಾಲು ಗುಣದಲ್ಲಿ ಶೀತ ಆಗಿದೆ ಹಾಗೂ ತುಂಬಾ ಗುರು ಆಹಾರ ಅಂತ ಅಂದ್ರೆ ಅದು ಜೀರ್ಣ ಆಗಲು ಸಮಯಗಳು ಬೇಕು. ಅದೇ ನೀವು ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡ್ರೆ ಅದು ತುಂಬಾ ಬೇಗ ಜೀರ್ಣ ಆಗುತ್ತೆ, ಹಾಗೆ ಅದು ಬೇಗ ಮೂತ್ರದ ರೂಪದಲ್ಲಿ ಹೊರ ಹೋಗುತ್ತೆ. ನೀವು ಎರಡನ್ನೂ ಮಿಶ್ರಣ ಮಾಡಿ ತೆಗೆದುಕೊಂಡಾಗ ಅದು ವಿರುದ್ಧ ಆಹಾರ ಆಗುತ್ತೆ. ಹಾಗೆಯೇ ರಾತ್ರಿ ಹೊತ್ತು ನಾವು ಮೊಸರನ್ನ ಸೇವನೆ ಮಾಡಬಾರ್ದು. ಯಾಕೆ ರಾತ್ರಿ ಹೊತ್ತು ನಾವು ಮೊಸರನ್ನ ಸೇವನೆ ಮಾಡಬಾರ್ದು? ಮೊಸರು ತುಂಬಾ ಗುರು ಆಗಿರುತ್ತೆ, ಅಂದ್ರೆ ಜೀರ್ಣಕ್ರಿಯೆಗೆ ತುಂಬಾ ಸಮಯ ಬೇಕು ಹಾಗೂ ಅದು ಅಭಿಷ್ಯಂದಿ ಗುಣಗಳನ್ನ ಹೊಂದಿದೆ. ನಾವು ಸಂಜೆ ಹೊತ್ತು ಅಥವಾ ರಾತ್ರಿ ಹೊತ್ತು ಮೊಸರು ಸೇವನೆ ಮಾಡೋದ್ರಿಂದ ಅದು ಸರಿಯಾದ ರೀತಿಯಲ್ಲಿ ಜೀರ್ಣ ಆಗೋದಿಲ್ಲ, ಅದನ್ನ ನಾವು ಕಾಲ ವಿರುದ್ಧ ಅಂತ ಕರಿತೀವಿ. ಹಾಗೆಯೇ ಆ ಬಾಳೆಹಣ್ಣು, ಆ ಹಾಲು, ಈ ಶೀಕರಣೆ ಇವೆಲ್ಲ ಮಾಡ್ತೀವಲ್ಲ, ಇದನ್ನು ಕೂಡ ವಿರುದ್ಧ ಆಹಾರ ಆಗುತ್ತೆ. ನಾವು ಬಾಳೆಹಣ್ಣು ಹಾಲು ಮಿಕ್ಸ್ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ಅಗ್ನಿ ನಾಶಕವಾಗುತ್ತೆ. ಹಾಗೆಯೇ ಮೀನಿನ ಜೊತೆ ಹಾಲು, ಮೀನು ಮತ್ತೆ ಹಾಲು ಬಳಸಿ ಏನು ಖಾದ್ಯ ತಯಾರು ಮಾಡ್ತಾರಲ್ಲ, ಅದು ಕೂಡ ಆ ವಿರುದ್ಧ ಆಹಾರ ಅಂತ ಹೇಳ್ಬಹುದು. ಸೊಪ್ಪು ತರಕಾರಿಗಳು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಏನ್ ಕರಿತೀವಿ, ಅದನ್ನು ಸೇವನೆ ಮಾಡಿದ ತಕ್ಷಣ ಹಾಲು ಕುಡಿಯೋದು ಕೂಡ ವಿರುದ್ಧ ಆಗುತ್ತೆ. ಹಾಗೆಯೇ ಹಾಲಿನಲ್ಲಿ ನಾವು ಹುಳಿಯ ಪದಾರ್ಥಗಳು, ಹುಳಿಯ ಹಣ್ಣುಗಳನ್ನ ನೀವು ಸೇವನೆ ಮಾಡೋದ್ರಿಂದನೂ ಅದು ವಿರುದ್ಧ ಆಗಿ ಅನೇಕ ರೋಗಗಳಿಗೆ, ಈ ಕುಷ್ಠ ಅಂತಹ ರೋಗಗಳಿಗೆ, ಚರ್ಮ ಸಮಸ್ಯೆಗಳಿಗೆ ಅದು ಕಾರಣ ಆಗುತ್ತೆ. ಮೂಲಂಗಿ, ಬೆಳ್ಳುಳ್ಳಿ, ತುಳಸಿ ಈ ಈ ರೀ ಈ ದ್ರವ್ಯಗಳನ್ನ ನಾವು ಸೇವನೆ ಮಾಡಿದ ನಂತರ ಹಾಲನ್ನು ಸೇವನೆ ಸೇವನೆ ಮಾಡಿದ್ರೆ ಅದು ಚರ್ಮ ರೋಗಗಳಿಗೆ ಆ, ಅನುಕೂಲ ಮಾಡಿಕೊಡುತ್ತೆ. ಆದ್ದರಿಂದ ವಿರುದ್ಧ ಆಹಾರಗಳನ್ನ ಸೇವನೆ ಮಾಡುವುದನ್ನ ಬಿಟ್ಟು ನಾವು ಸರಿಯಾದ ರೀತಿಯಲ್ಲಿ ಆಹಾರನ ಸೇವನೆ ಮಾಡೋದ್ರಿಂದ ದೇಹಕ್ಕೆ ನರಿಶ್ಮೆಂಟ್ ಸಿಗುತ್ತೆ, ಹಾಗೆ ಬೆಳವಣಿಗೆಗಳು ಆದಷ್ಟು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.